ಅಮ್ಮ, ಇವತ್ತು ಚಿಕನ್ ಮಾಡಮ್ಮ.
ಚಿಕನಲ್ಲಿ ಏನು ಬೇಕು?
ಚಿಕನ್ ಚಾಪ್ಸ್.
ಚಿಕನ್ ಚಾಪ್ಸಾ?
ಹಾಂ.
ನಿಂಗೇನು ಬೇಕೆ?
ನನಗೆ ಚಿಕನ್ ಬಿರಿಯಾನಿ.
ಹ್ಞೂ. ಓಹೋ, ಬಿರಿಯಾನಿ ಎಲ್ಲ ಇಲ್ಲ.
ಹಾಂ.
ಸರಿ, ಆಯಿತು, ಮಾಡೋಣ.
ಹಾಂ.
ಓಕೆ.
ಸೊ ಇವತ್ತಿನ ರೆಸಿಪಿ ಗೊತ್ತಾಯ್ತಲ್ವಾ? ಬನ್ನಿ ಯಾವ ರೀತಿ ಮಾಡೋದು ಅಂತ ನೋಡೋಣ. ಮೊದಲಿಗೆ ನಾನು ತೊಗೊಂಡಿದ್ದೀನಿ ಒಂದು ಕೆ ಜಿ ಚಿಕನ್ನ ಚೆನ್ನಾಗಿ ವಾಶ್ ಮಾಡಿಬಿಟ್ಟು ನೀರೆಲ್ಲ ಸೋರ್ಕೊಳ್ಳೋ ಥರ ಒಂದು ಜಾಲರಿಲಿ ಹಾಕಿ ಎತ್ತಿಟ್ಟಿದ್ದೀನಿ. ಅದಕ್ಕೆ ನಾನು ಒಂದು ಇಡಿ ಆಗೋವಷ್ಟು ಮೆಂತ್ಯ ಸೊಪ್ಪು ತೊಗೊಂಡಿದ್ದೀನಿ. ಅದನ್ನು ಕ್ಲೀನಾಗಿ ತೊಳೆದ್ಬಿಟ್ಟು ಬಿಡಿಸಿ ಎತ್ತಿಟ್ಕೊಂಡಿದ್ದೀನಿ. ಹಂಗೆ ಪುದೀನ ಸೊಪ್ಪು ಮತ್ತು ನಾಟಿ ಕೊತ್ತಂಬರಿ ಸೊಪ್ಪು ತೊಗೊಂಡಿದ್ದೀನಿ. ಸಿಕ್ಕಿದ್ರೆ ಒಳ್ಳೆಯದು, ಇಲ್ಲಾಂದರೆ ಮಾಮೂಲಿ ಫಾರಮ್ ಆದ್ರೂ ಓಕೆ. ಅದಕ್ಕೆ ಒಂದೆರಡು ಬೆಳ್ಳುಳ್ಳಿ, ಒಂದು ಎರಡು ಇಂಚಷ್ಟು ಶುಂಠಿ, ಒಂದೆಂಟು ಹಸಿಮೆಣ್ಸಿನ್ಕಾಯಿ ತೊಗೊಂಡಿದ್ದೀನಿ. ನೆಕ್ಸ್ಟ್ ಇದಕ್ಕೆ ಸ್ಪೈಸಸ್ ಏನೇನು ಬೇಕು ಅಂತ ಹೇಳ್ತೀನಿ ನೋಡಿ. ನಾನು ಇದಕ್ಕೆ ಒಂದು ಎರಡು ಇಂಚಷ್ಟು ಚಕ್ಕೆ ಮತ್ತು ಮೆಣಸು ಅರ್ಧ ಸ್ಪೂನು, ಕಾಲು ಸ್ಪೂನಷ್ಟು ಸೋಂಪು, ಅರ್ಧ ಸ್ಪೂನು ಗಸಗಸೆ, ಇದಕ್ಕೆ ಸ್ವಲ್ಪನೇ ಸ್ವಲ್ಪ ಕಾಲು ಟೀ ಸ್ಪೂನ್ ಜೀರಿಗೆ ತೊಗೊಂಡಿದ್ದೀನಿ, ಒಂದು ಐ ಐದರಿಂದ ಆರು ಲವಂಗ, ಮತ್ತು ಇದಕ್ಕೆ ಒಂದು ನಾಲ್ಕು ಗೋಡಂಬಿ ತೊಗೊಂಡು ಎರಡು ಏಲಕ್ಕಿ ತೊಗೊಂಡಿದ್ದೀನಿ. ನೆಕ್ಸ್ಟು ಗ್ಯಾಸ್ ಮೇಲೆ ಒಂದು ಪ್ಯಾನ್ ತೊಗೊಂಡಿದ್ದೀನಿ. ಅದು ಸ್ವಲ್ಪ ಕಾಯ್ದ ಮೇಲೆ ಎಣ್ಣೆ ಹಾಕೋಣ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾಯಿದ್ರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಈ ರೆಸಿಪಿ ನಿಜವಾಗ್ಲೂ ನಿಮ್ಗೆ ಇಷ್ಟ ಆಗಿರುತ್ತೆ, ಒಂದು ಲೈಕ್ ಮತ್ತು ಕಮೆಂಟ್ ಮಾಡೋದನ್ನ ಮರಿಬೇಡಿ. ಇದಕ್ಕೆ ನಾನು ಒಂದು ಮೀಡಿಯಮ್ ಸೈಜು ಮೂರು ಈರುಳ್ಳಿ ತೊಗೊಂಡಿದ್ದೀನಿ. ಅದು ಫ್ರೈ ಮಾಡೋಕ್ಕೋಸ್ಕರ ಆ ಥರ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ನಿಮಗೆ ಯಾವ ರೀತಿ ಅಂದರೆ ನೀಟಾಗಿ ಟೈಮ್ ಕೊಟ್ಟು ಫ್ರೈ ಮಾಡ್ಕೊತೀನಿ ಅಂತಂದರೆ ನಿಮಗೆ ಯಾವ ರೀತಿ ಬೇಕೋ ಆ ರೀತಿ ಕಟ್ ಮಾಡ್ಕೊಳ್ಳಿ. ಕೆಲವೊಬ್ಬರು ಬೇರೆ ಬೇರೆ ಥರ ವೆರೈಟಿ ವೆರೈಟಿ ಮಾಡ್ತಾಯಿರ್ತಾರೆ. ಸೊ ಇದು ನನ್ನ ಸ್ಟೈಲಲ್ಲಿ, ಏಕೆಂದರೆ ನಂದು ಹತ್ತು ವರ್ಷದ ಹಿಂದೆ ಹಳೆಯ ರೆಸಿಪಿ ಇದು. ತುಂಬ ಅಂದರೆ ತುಂಬ ಒಂದು ಬುಕ್ಸೇ ಬರೆದು ಇಟ್ಕೊಂಡ್ಬಿಟ್ಟಿದ್ದೆ ನಾನಂತೂ. ಅದನ್ನು ನೆನಪಿಸ್ಕೊಂಡು ನೆನಪಿಸ್ಕೊಂಡು ಹಂಗೆ ಅದೇ ಟೇಸ್ಟ್ ಬರೋಕ್ಕೆ ಟ್ರೈ ಮಾಡ್ಕೊಂಡು ಮಾಡ್ಕೊಂಡು ಮಾಡ್ತಾ ಇರ್ತೀನಿ, ಒಂದೊಂದೇ ನೆನಪಿಸ್ಕೊಂಡು ನೆನಪಿಸ್ಕೊಂಡು. ಸೊ ಈರುಳ್ಳಿ ಸ್ವಲ್ಪ ಫ್ರೈ ಆದಮೇಲೆ ಅದಕ್ಕೆ ಶುಂಠಿ ಮತ್ತು ಬೆಳ್ಳುಳ್ಳಿ, ಹಸಿಮೆಣ್ಸಿನ್ಕಾಯಿ ಏನಿದೆಯೋ ಅದನ್ನು ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಳೋಣ. ಇದು ಎಷ್ಟು ನಾವು ಫ್ರೈ ಮಾಡ್ತೀವೋ ಗ್ರೇವಿನೂ ಅಷ್ಟೇ ತುಂಬ ಚೆನ್ನಾಗಿ ಬರುತ್ತೆ.
ನಾನು ಇವಾಗ ಇದು ಮಾಡ್ತಾ ಇರೋದು ಯಾವ ಥರ ಅಂತಂದರೆ, ಮುದ್ದೆ, ಅನ್ನ, ಚಪಾತಿ ಎಲ್ಲದಕ್ಕೂ ಆಗೋ ಥರನೇ ಮಾಡೋಣ ಅಂತ ಹೇಳ್ಬಿಟ್ಟು ನೈಟು ಊಟಕ್ಕೆ ಅಂತೇಳಿ ಮಾಡ್ತಾಯಿದ್ದೀನಿ. ಮತ್ತು ನೆಕ್ಸ್ಟು ಇದು ಸ್ವಲ್ಪ ಫ್ರೈ ಅದಾದಮೇಲೆ ಆ ಸ್ಪೈಸಸ್ ಏನಿದೆಯೋ ಚಕ್ಕೆ, ಲವಂಗ, ಮೆಣಸು, ಸೋಂಪು ಮತ್ತು ಗಸಗಸೆ, ಏಲಕ್ಕಿ, ಒಂದು ನಾಲ್ಕು ಗೋಡಂಬಿ ಎಲ್ಲ ಹಾಕ್ಬಿಟ್ಟು ಅದಕ್ಕೇ ಫ್ರೈ ಮಾಡ್ಕೊಳ್ಳೋಣ. ನೋಡಿ, ಕಲರ್ ಸ್ವಲ್ಪ ಚೇಂಜ್ ಆಗ್ತಾಯಿದೆ. ಮೇನ್ ಈರುಳ್ಳಿಲಿ ಅಷ್ಟು ನೀರಿನಂಶ ಅಂದರೆ ಬೆಳ್ಳ ಬೆಳ್ಳಗೆ ಕಾಣಿಸ್ಬ ಅಟ್ಲೀಸ್ಟ್ ಅದು ಒಂದು ಬ್ರೌನ್ ಕಲರ್ ಆದರೂ ಬರಬೇಕು. ಅದಾದಮೇಲೆ ನಾನು ಒಂದೇ ಒಂದು ಟೊಮೊಟೊ ಮಾತ್ರ ಫ್ರೈಗೆ ಹಾಕ್ಕೊತಾ ಇದ್ದೀನಿ. ಒಂದೇ ಟೊಮೊಟೊ ಅಂತ ಅಂದ್ಕೊಂಬಿಡಿ, ನೆಕ್ಸ್ಟ್ ಇನ್ನೂ ಹಾಕೋದಿದೆ. ಜಸ್ಟ್ ಇದಕ್ಕೆ ಒಂದೇ ಟೊಮೊಟೊ, ಇದು ಕಷ್ಟ. ಒಂದು ಟೊಮೊಟೊ ಹಾಕ್ಕೊಂಡ್ಬಿಟ್ಟು ಫ್ರೈ ಮಾಡಿಕೊಂಡು ನೆಕ್ಸ್ಟು ಬೇರೆ ಸಪ್ರೇಟು ಒಂದು ಎರಡು ಟೊಮೊಟೊ ಇಲ್ಲ ಮೂರು ಟೊಮೊಟೊ ಹಚ್ಚಿಟ್ಕೊಂಡು ಇಟ್ಕೊಂಡಿದ್ದೀನಿ. ಆಮೇಲೆ ನೆಕ್ಸ್ಟ್ ಹಾಕೋಕೆ ತುಂಬ ಟೇಸ್ಟ್ ಚೆನ್ನಾಗಿ ಬರುತ್ತೆ. ನಿಜವಾಗ್ಲೂ ಗ್ರೀನ್ ಚಾಪ್ಸು ಅಂತಂದರೆ ಕೆಲವರು ಬೇರೆ ಬೇರೆ ವೆರೈಟಿ ಥರ ಮಾಡ್ತಾರೆ, ಬಟ್ ಈ ಮೆಥಡಲ್ಲಿ ಮಾಡಿದ್ರೆ ಮಾತ್ರ ಸೂಪರ್ ಆ್ಯಂಡ್ ಟೇಸ್ಟಿ. ಒಂದು ನಮ್ಮ ಮನೇಲಂತೂ ಈ ಥರ ಮಾಡಿಬಿಟ್ರೆ ನನ್ನ ಮಗನಿಗೆ ನೀವು ವಾರ ಎಲ್ಲ ಕೊಡಿ ತಿಂತಾನೆ, ಬೇಡ ಅಂತಾನೆ ಅನ್ನೋದಿಲ್ಲ. ಅಂದರೆ ನಾನ್ ವೆಜ್ ಹೆವಿ ಲವರ್ ಅವನು. ನಾನ್ ವೆಜ್ ಅಂದರೆ ತುಂಬ ಇಷ್ಟಪಡ್ತಾನೆ. ಎಲ್ಲ ಫುಡ್ಡು ಅಷ್ಟೇ, ಬಟ್ ಅದರಲ್ಲೂ ನಾನ್ ವೆಜ್ ಅಂದರೆ ಎಸ್ಪೆಷಲಿ ತುಂಬ ಅಂದರೆ ತುಂಬ ಇಷ್ಟಪಡ್ತಾನೆ. ಅದು ಟೊಮೊಟೊ ಎಲ್ಲ ಸ್ವಲ್ಪ ಮೆತ್ತಗಾಗಬೇಕು. ಅದಾದಮೇಲೆ ಮೆತ್ತಗಾದಾದಮೇಲೆ ಮಾಮೂಲಿ ಇದು ಪುದೀನ, ಕೊತ್ತಂಬರಿ ಸೊಪ್ಪು, ಮೆಂತ್ಯ ಸೊಪ್ಪು ಅದನ್ನು ಹಾಕ್ಕೊಂಡು ಸ್ವಲ್ಪ ಬಾಡಿಸ್ಕೊಳ್ಳೋಣ. ಇದರಲ್ಲಿ ನಾನು ಸ್ವಲ್ಪ ಅಂದರೆ ಮೆಂತ್ಯ ಮತ್ತು ಪುದೀನ ಸ್ವಲ್ಪ ಜಾಸ್ತಿ ತೊಗೊಂಡಿದ್ದೀನಿ. ಪುದೀನ ಟೇಸ್ಟು ಮತ್ತು ಮೆಂತ್ಯ ಟೇಸ್ಟು ಎಕ್ಸ್ಟ್ರಾ ಲೆವೆಲ್ ಇರುತ್ತೆ. ಕೊತ್ತಂಬರಿ ಸ್ವಲ್ಪ ಒಂದು ಇಡಿ ಒಂದು ಇಡಿಯಷ್ಟು ತೊಗೊಂಡಿದ್ದೀನಿ ಅಷ್ಟೇ. ಇದು ಜಾಸ್ತಿ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಈ ಏನು ಕೆಳಗಡೆ ಈರುಳ್ಳಿ ಅದೆಲ್ಲ ಟೊಮೊಟೊ ಎಲ್ಲ ಬೆಂದಿದೆಯಲ್ಲ, ಆ ಕಾವಿಗೆ ಸ್ವಲ್ಪ ಇದೆಲ್ಲ ಬೇಗ ಬಾಡ್ಬಿಡುತ್ತೆ. ಅದಕ್ಕೆ ಅದು ಮೇಲಿಂದ ಕೆಳಗೆಲ್ಲ ತಿರುಗಿಸಿ ಮರುಗಿಸಿ ಜಾಸ್ತಿ ತಳ ಇಟ್ಕೊಳ್ಳೋದು ಬೇಡ ಅಂತ ಅಂದ್ಬಿಟ್ಟು ಇದು ಜಾಸ್ತಿ ಅದು ಫುಲ್ಲು ಲೀವ್ಸ್ ಥರ ಇರೋದೆಲ್ಲ ಗ್ರೀನ್ ಕಲರು ಡಾರ್ಕ್ ಗ್ರೀನ್ ಬರಲಿ ಅನ್ನೋ ಕಾರಣಕ್ಕೆ ಸ್ವಲ್ಪ ತಿರುಗಿಸಿ ಮರುಗಿಸಿ ಸ್ವಲ್ಪ ಬೆಚ್ಚಗೆ ಮಾಡ್ತಾಯಿದ್ದೀನಿ. ಅಲ್ಲೇ ಬಿಟ್ಬಿಟ್ರೆ ಒಂಥರ ಇದಾಗ್ಬಿಡುತ್ತೆ. ಸೊ ಹಾಗಾಗಿ ನೋಡಿ ಅದು ಕಲರ್ ಚೇಂಜ್ ಆಗಿರೋದು ಗೊತ್ತಾಗ್ತಿದೆ ಅಂತ ಅಂದ್ಕೊತೀನಿ ನಿಮಗೆ. ತುಮಕೂರಲ್ಲಂತೂ ತ್ರೀ ಡೇಸಿಂದ ಸಿಕ್ಕಾಪಟ್ಟೆ ಮಳೆ. ಸೊ ಈ ಮಳೆಗೆ ಸಂಜೆ ಟೈಮಂತೂ ಅಲ್ಟಿಮೇಟ್ ಆಗಿರುತ್ತೆ. ಚಿಕನ್ನು ನಾನ್ ವೆಜ್ಜು ಏನಾದರೂ ತಿನ್ನಬೇಕು ಅಂತ ಅನ್ನಿಸ್ತಾನೆ ಇರುತ್ತೆ.
ಈಗಲೂ ಮಳೆ ಬರ್ತಾನೇ ಇದೆ ನೋಡಿ. ಆಲ್ಮೋಸ್ಟ್ ಇದು ಎಲ್ಲ ಆಯಿತು. ಇದನ್ನು ಆಫ್ ಗ್ಯಾಸ್ ಆಫ್ ಮಾಡಿಬಿಟ್ಟು ಅದಕ್ಕೆ ಇಷ್ಟೇ ನೋಡಿ, ನಾನು ಕೈ ಹಿಡೀಲಿ ಇಷ್ಟಿಡೀ ಕಾಯಿ ತೊಗೊಂಡಿದ್ದೀನಿ. ಕಾಯಿ ಜಾಸ್ತಿ ಹಾಕಿದ್ರು ಸಿಹಿ ಸಿಹಿ ಆಗಿಬಿಡುತ್ತೆ, ಆಮೇಲೆ ಅದು ಟೇಸ್ಟೇ ಹೊರ್ಟೋಗ್ಬಿಡುತ್ತೆ. ಅದು ಸ್ವಲ್ಪ ಒಂದು ಎರಡು ಸ್ಪೂನು ಮೂರು ಸ್ಪೂನು ನೀವು ಈ ಥರ ಲೆಕ್ಕ ಮಾಡಿಕೊಂಡು ಸಾಕು. ಒಂದರಿಂದ ಎರಡು ಸ್ಪೂನು ಕಾಯಿ ತುರಿ ಹಾಕ್ಕೊಂಡು ಸುಮ್ಮನೆ ಹಿಂಗೆ ಮಿಕ್ಸ್ ಮಾಡಿಕೊಂಡು ಸೈಡಿಗೆ ಎತ್ತಿಟ್ಕೊಂಡು ಹಾರಕ್ಕಂತ ಬಿಟ್ಬಿಡ್ತೀನಿ. ಒಂದು ತಟ್ಟೆಗೆ ತೆಗ್ದಿಟ್ಬಿಟ್ಟು ಮತ್ತು ಅದೇ ಪ್ಯಾನ್ಗೆ ಸ್ವಲ್ಪ ಬಿಸಿ ಮಾಡಿಕೊಂಡು ಒಂದು ಒಂದು ಐದಾರು ಟೇಬಲ್ ಸ್ಪೂನಷ್ಟು ಆಯಿಲ್ ಹಾಕ್ಕೊಳ್ಳೋಣ. ಚಿಕನ್ಗೆಲ್ಲ ಸ್ವಲ್ಪ ಆಯಿಲ್ ಇತ್ತು ಅಂದ್ರೇ ಮಜಾ ತಿನ್ನೋಕ್ಕೆ. ಕೆಲವೊಬ್ರು ಇಷ್ಟಪಡ್ತಾರೆ, ಕೆಲವೊಬ್ರು ಇಷ್ಟಪಡಲ್ಲ. ಸೊ ನಮಗೆ ಸ್ವಲ್ಪ ಎಣ್ಣೆ ಇರಬೇಕಂದ್ರೆ ತೀರಾ ಅಷ್ಟೊಂದಲ್ಲ, ಸ್ವಲ್ಪ ಎಣ್ಣೆ ಕಾಣಿಸ್ಬೇಕು ಆ ಥರ. ಸೊ ಇದು ಎಣ್ಣೆ ಬಿಸಿ ಆಯಿತು. ಬಿಸಿ ಆಗಿದ ತಕ್ಷಣ ನಾನು ಒಂದೇ ಒಂದು ಸಣ್ಣ ಈರುಳ್ಳಿನ ಒಗ್ಗರಣೆಗೆ ಅಂತ ಎತ್ತಿ ಹಚ್ಚಿಟ್ಕೊಂಡಿದ್ದೆ, ಅದನ್ನು ಹಾಕ್ಕೊತಾ ಇದ್ದೀನಿ. ಇದು ಸ್ವಲ್ಪ ಬೇಗ ಒಂಚೂರು ಕಲರ್ ಬರಲಿ, ಅಂದರೆ ಅದು ಹಸಿ ಸ್ಮೆಲ್ಲು ಘಾಟೆಲ್ಲ ಹೋಗಲಿ ಈರುಳ್ಳಿದು. ಈರುಳ್ಳಿಲಿ ಕೆಲವೊಂದು ಎಷ್ಟು ನಾವು ಫ್ರೈ ಮಾಡ್ತೀವೋ ಅಷ್ಟು ಒಂದೊಂದು ಥರ ಟೇಸ್ಟ್, ಒಂದೊಂದು ಡಿಶ್ಗೂ ಒಂದೊಂದು ಥರ ಟೇಸ್ಟ್ ಕೊಡುತ್ತೆ. ಸೊ ಇದಕ್ಕೆ ನಾನು ಆ ಒಂದು ಈರುಳ್ಳಿ ಹಚ್ಕೊಂಡು ಅದರಲ್ಲೇ ಸ್ವಲ್ಪ ಪುದೀನ ಮತ್ತು ಮೆಂತ್ಯ ಮಾತ್ರ ಸಣ್ಣಗೆ ಹಚ್ಚಿಟ್ಕೊಂಡಿದ್ದೀನಿ ಒಗ್ಗರಣೆಗೆ. ಇದು ಸ್ವಲ್ಪ ಎಲ್ಲ ನೀರಿನಂಶ ಇದಾಗೋವರೆಗೂ, ಡ್ರೈ ಆಗೋವರೆಗೂ ಫ್ರೈ ಮಾಡಿಕೊಂಡು ನಂತರ ಇದಕ್ಕೆ ಚಿಕನ್ ಆ್ಯಡ್ ಮಾಡ್ಕೊಳ್ಳೋಣ. ನಮ್ಮ ಮನೆಗೆ, ನನ್ನ ಮಕ್ಳಿಗೆ, ನಮಗೆ ಎಲ್ಲ ಕೋಳಿ ಕಾಲು ಅಂದರೆ ತುಂಬ ಇಷ್ಟ. ನಿಮಗೂ ಇಷ್ಟ ಇರುತ್ತೆ ಕೆಲವೊಂದು ಮನೆಗೆ ಕಾಲು ಕೋಳಿ ಕಾಲು ತಿನ್ನೋದಕ್ಕೆ. ಸೊ ನೋಡಿ, ಚಿಕನಲ್ಲಿ ಯಾವುದೇ ರೀತಿ ನೀರಿಲ್ಲ, ತೊಳೆದಿರೋ ನೀರಂತೂ ಯಾವುದೇ ಇಲ್ಲ. ನಾನು ನಾನೆಲ್ಲ ರೆಡಿ ಮಾಡ್ಕೊಳ್ಳೋಕ್ಕಿಂತ ಮುಂಚೆನೇ ಚಿಕನ್ನ ಒಂದೆರಡು ಮೂರು ಸಲ ಚೆನ್ನಾಗಿ ತೊಳೆದ್ಬಿಟ್ಟು ನೀ ಸೋರ್ ನೀರು ಸೋರ್ಕೊಳ್ಳೋಕ್ಕೆ ಅಂತ ಎತ್ತಿಟ್ಟಿದ್ದೆ. ಸೊ ಹಂಗಿದ್ದಾಗ ನಮಗೆ ಏನಾಗುತ್ತಂದರೆ ಬೇಯ್ಬೇಕಾದ್ರೆ ನೀರಿನ ಅಂಶ ನಾವು ತೊಳೆದಾಕಿದ್ದು ಅದರಲ್ಲೂ ನೀರು ಆ್ಯಡಾಗಿರುತ್ತೆ, ಮತ್ತು ಬೇಯ್ತಾ ಬೇಯ್ತಾನೂ ನೀರು ಬಿಟ್ಕೊಳ್ಳುತ್ತೆ. ಆವಾಗ ಸ್ವಲ್ಪ ಜಾಸ್ತಿ ಟೈಮ್ ತೊಗೊಳುತ್ತೆ ಆ ನೀರಿನ ಅಂಶ ಎಲ್ಲ ಕಮ್ಮಿ ಆಗೋಕ್ಕೆ. ನೋಡಿ, ಇದರಲ್ಲಿ ಯಾವುದೇ ರೀತಿ ನೀರಿಲ್ಲ, ಜಸ್ಟ್ ಎಣ್ಣೆ ಒಳಗೆ ಹಿಂಗೆ ಮಿಕ್ಸ್ ಮಾಡ್ಕೊತಾ ಇದ್ದೀನಿ ಎಲ್ಲನ. ಅದು ಸೊಪ್ಪು ಏನೇನಿದೆಯೋ ಎಲ್ಲ ಕ್ಲೀನಾಗಿ ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ಒಂದು ಮೂರು ನಿಮಿಷ ಬೇಯೋಕೆ ಇಟ್ಬಿಟ್ಟು ನೋಡಿ, ಕಲರ್ ಸ್ವಲ್ಪ ಚೇಂಜ್ ಆಗಿದೆ ಈಗ. ಈಗ ಇದಕ್ಕೆ ನಾನು ಉಪ್ಪನ್ನ ಹಾಕ್ಕೊತಾ ಇದ್ದೀನಿ. ಇದಕ್ಕೆ ಕಲ್ಲುಪ್ಪನ್ನೇ ಹಾಕ್ತಾಯಿದ್ದೀನಿ. ನಿಮಗೆ ಕಂಫರ್ಟಬಲ್ ಯಾವುದಾಗುತ್ತೋ ಅದು ಹಾಕ್ಕೊಳ್ಳಿ. ನೋಡಿ, ಅಷ್ಟೊಂದೇನು ನೀರು ಇಲ್ಲ, ಬೇಗ ಬೆಂದ್ಬಿಡು ಬೇಗ ಆಗ್ಬಿಡುತ್ತೆ. ಉಪ್ಪು ಹಾಕಿದ ತಕ್ಷಣ ಅರ್ಶಿನ ಅರ್ಶಿನ ಅಂದರೆ ಸ್ವಲ್ಪ ಬೆಂದಾದಮೇಲೆ ಹಾಕ್ಕೊಳೋದ್ರಿಂದ ನಮಗೆ ಏನು ಬೆನಿಫಿಟ್ಟು ಅಂದರೆ ಚಿಕನು ಸ್ವಲ್ಪ ಸಾಫ್ಟಾಗಿರುತ್ತೆ. ನಾವು ಈಗ ಚಿಕನ್ ಎಣ್ಣೆಗೆ ಹಾಕಿದ ತಕ್ಷಣವೇ ಉಪ್ಪು ಮತ್ತು ಅರಿಶಿನ ಹಾಕೋದ್ರಿಂದ ಏನಾಗುತ್ತಂದರೆ ಹಾರ್ಡ್ ಆಗುತ್ತೆ. ಸ್ವಲ್ಪ ಎಳಿತಾ ಎಳಿತಾ ಏನಂದರೆ ಈ ಗಮ್ ಥರ ಅಗಿತಾ ಅಗಿತಾ ಆ ಥರ ಆಗ್ಬಿಡುತ್ತೆ. ಸೊ ಒಂದು ಎರಡು ಮೂರು ನಿಮಿಷ ಚಿಕನ್ನ ಸ್ಟೀಮ್ ಕೊಟ್ಬಿಟ್ಟು ಅದಾದ ನಂತರ ನಾವು ಉಪ್ಪು ಮತ್ತು ಅರಿಶಿನ ಹಾಕೋದ್ರಿಂದ ತುಂಬಾ ಸಾಫ್ಟ್ ಆಗುತ್ತೆ. ಆಮೇಲೆ ಯಾವುದೇ ರೀತಿ ಈ ರಬ್ಬರ್ ಥರ ಆಗಲ್ಲ. ನೀವು ನೋಡಿರ್ತೀರ, ಕೆಲವೊಂದು ಕಡೆ ತಿಂದು ಗೊತ್ತಿರುತ್ತೆ ನಿಮಗೆ. ಸ್ವಲ್ಪ ಇದು ಮಿಕ್ಸ್ ಮಾಡಾದಮೇಲೆ ಅದು ಒಂದು ಮೂರು ನಿಮಿಷ ಬೇಯಿಸ್ಕೊಂಡು ಮತ್ತೆ ನಾನು ಎಲ್ಲ ಸ್ಪೈಸಸ್ ಮಸಾಲೆ ಅಂದರೆ ಖಾರದ ಐಟಮ್ ಏನೇನಿದೆ, ಧನಿಯಾ ಪುಡಿ, ಖಾರದ ಪುಡಿ, ಗರಂ ಮಸಾಲ ಮತ್ತು ಚಿಕನ್ ಮಸಾಲ ಇಷ್ಟನ್ನು ನಾನು ಮನೆಯಲ್ಲೇ ಮಾಡಿರೋ ಮಾಡಿಟ್ಕೊಂಡಿರೋಂಥ ಖಾರದ ಪುಡಿ ಮಸಾಲೆ ಐಟಮ್ನ ನಾನು ಆ್ಯಡ್ ಮಾಡಿಕೊಂಡು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಹಿಂಗೆ ಮಾಡೋದ್ರಿಂದ ಏನಾಗುತ್ತೆ ಅಂತಂದರೆ ಚಿಕನ್ಗೆ ಉಪ್ಪು ಖಾರ ತುಂಬ ಚೆನ್ನಾಗಿ ಇಳ್ಕೊಂಡಿರುತ್ತೆ. ನಾವು ಇದನ್ನೇ ಬೇಕಾದ್ರೆ ಫುಲ್ಲು ಡ್ರೈ ರೋಸ್ಟ್ ಥರ ಮಾಡಿಕೊಂಡು ಆದರೂ ತಿನ್ಬೋದು. ಇದರಲ್ಲೇ ಎರಡು ಥರನೂ ಮಾಡ್ಬೋದು. ಇದು ಟಿಪ್ಸ್ ಯೂಸ್ ಆಗುತ್ತೆ ನಿಮಗೆ. ನೋಡಿ, ಖಾರದ ಪುಡಿ ಹಾಕಿದ ತಕ್ಷಣ ಕಲರ್ ಸ್ವಲ್ಪ ಚೇಂಜ್ ಆಯಿತು. ಫುಲ್ ಎಲ್ಲ ಚಿಕನ್ಗೂ ಹರಡೋ ಥರ ಮುಚ್ಚಿಬಿಟ್ಟು ಒಂದು ಐದು ನಿಮಿಷ ಬೇಯಿಸ್ಕೊಳ್ಳೋಣ. ಸೈಡಲ್ಲೆಲ್ಲ ಸ್ವಲ್ಪ ಆಯಿಲ್ ಬಿಟ್ಕೊಳ್ತಾ ಇದೆ ಚಿಕನಲ್ಲಿ. ನಾನು ತಳ ಹಿಡಿಬಾರ್ದು ಅನ್ನೋ ಕಾರಣಕ್ಕೋಸ್ಕರ ಆವಾಗ ಆವಾಗ ತೆಗೆದು ತೆಗೆದು ಇದು ಮಾಡ್ಕೊತಾ ಇದ್ದೀನಿ. ನೋಡಿ, ಈ ಥರ ತಿನ್ನೋದಕ್ಕೂ ತುಂಬ ಚೆನ್ನಾಗಿದೆ.
ನನಗಿನ್ನೂ ಸ್ವಲ್ಪ ಬೇಯಬೇಕು ಅಂತ ಅನ್ನಿಸ್ತು. ಸೊ ಅಷ್ಟು ಅದನ್ನು ಬಿಟ್ಬಿಟ್ಟು ಅಷ್ಟೊತ್ತಿಗೆ ಮಸಾಲೆ ಹುರಿದಿರೋದು ತಣ್ಣಗಾಗಿತ್ತು, ಅದನ್ನು ರುಬ್ಕೊಂಡು ಬಂದೆ. ರುಬ್ಕೊಂಬಂದಾದಮೇಲೆ ಮತ್ತೆ ನಾನು ಏನು ಒಂದು ಎರಡು ಟೊಮೊಟೊ ಹಚ್ಚಿಟ್ಕೊಂಡಿದ್ದೆ ಅಂತ ಹೇಳಿದ್ನಲ್ಲ, ಅದನ್ನು ಚಿಕನ್ಗೆ ಆ್ಯಡ್ ಮಾಡ್ತಾಯಿದ್ದೀನಿ. ಆ್ಯಡ್ ಮಾಡಿ ಒಂದು ಸೆಕೆಂಡ್ ಆದಮೇಲೆ ರುಬ್ಬಿರೋ ಮಸಾಲೆನ ಹಾಕ್ಕೊತಾ ಇದ್ದೀನಿ. ನಾನು ಫುಲ್ಲು ನೈಸ್ಗೂ ರುಬ್ಬಿಲ್ಲ, ಮತ್ತು ಇನ್ನು ತರಿ ತರಿ ಫುಲ್ ಅಂದರೆ ಫುಲ್ ತರಿ ತರಿ ರುಬ್ಬಿಲ್ಲ, ಮೀಡಿಯಮ್. ಈ ಕಡೆ ಫುಲ್ ನೈಸು ಅಲ್ಲ, ಈ ಕಡೆ ಜಾಸ್ತಿ ತರಿ ತರಿನೂ ಅಲ್ಲ, ಮೀಡಿಯಮಲ್ಲಿ ರುಬ್ಕೊಂಡಿದ್ದೀನಿ. ಈ ಥರ ರುಬ್ಕೊಳ್ಳೋದ್ರಿಂದ ನಿಮಗೆ ಗ್ರೇವಿ ಅದೇ ಕಲರ್ ಇರುತ್ತೆ, ಯಾವುದೇ ರೀತಿ ಚೇಂಜ್ ಆಗಲ್ಲ. ಆ ನೋಡಿ, ಈಗಲೇ ನಿಮಗೆ ತಿರುಗ್ಬೇಕಾದ್ರೆ ಗೊತ್ತಾಗ್ತಾ ಇರುತ್ತೆ ಆ ಗ್ರೀನ್ ಗ್ರೀನ್ ಕಲರು, ಆ ಸೊಪ್ಪು ರುಬ್ಬಿರೋದು, ಅರ್ಧ ಬರ್ಧ ರುಬ್ಬಿರೋದು, ಅದು ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಅಂದರೆ ಇನ್ನೂ ಕುದೀತಾ ಕುದೀತಾ ಎಲ್ಲ ಒಂದು ಲಾಸ್ಟಿಗೆ ಒಂದು ಆಯಿಲ್ ಕಟ್ಕೊಂಡಿರುತ್ತೆ. ಅದು ನೋಡೋಕ್ಕೆ ಆ ಅಂತ ಅನ್ನಿಸ್ತಾ ಇರುತ್ತೆ, ಯಾವಾಗ ತಿನ್ನಬೇಕು, ಯಾವಾಗ ತಿನ್ನೋಣ, ಯಾವಾಗ ತಿನ್ನೋಣ ಅಂತ ಅನ್ನಿಸ್ತಾ ಇರುತ್ತೆ. ನನಗೆ ಯಾವಾಗಲೂ ಹೇಳೋದಂದರೆ ಕುಕ್ಕಿಂಗ್ ಅಂದರೆ ತುಂಬ ಅಂದರೆ ತುಂಬ ಇಷ್ಟ ನನಗಂತೂ. ಕುಕ್ಕಿಂಗ್ ಮಾಡೋದು ಅಂತಂದ್ರೇ ನಾವು ಯಾರೇ ನೆಂಟರಿರಲಿ, ನಾವು ಬೇರೆ ಕಡೆ ಹೋದ್ರೂ ಅಯ್ಯೋ ಅಡುಗೆ ಮಾಡ್ಬೇಕಪ್ಪ ಅಡುಗೆ ಮಾಡ್ಬೇಕಪ್ಪ ಅಂತ ಅಂದ್ಕೊಂಡು ಮಾಡಿದ್ರೆ ಯಾವುದೇ ರುಚಿ ಇರಲ್ಲ. ಸೊ ಮಸಾಲೆ ಎಲ್ಲ ಹಾಕಿ ಮುಚ್ಚಿ ಮತ್ತೆ ತೆಗ್ದೆ ನಾನು ಒಂದೆರಡು ನಿಮಿಷ ಆದಮೇಲೆ ನೋಡಿ ಸ್ವಲ್ಪ ಲೈಟಾಗಿ ಆಯಿಲ್ ಬಿಡ್ತಾ ಇದೆ ಸೈಡಲ್ಲೆಲ್ಲ. ಸೊ ಹಿಂಗಾದರೆ ಒಂದು ಮುಕ್ಕಾಲು ಪರ್ಸೆಂಟ್ ಆಗಿರುತ್ತೆ ಅಂತ ಅಂದ್ಕೊತೀನಿ. ನೋಡಿ ಈಗ ಮತ್ತೆ ಮುಚ್ಚಿ ಮತ್ತೆ ತೆಗ್ದೆ, ಆಲ್ರೆಡಿ ಫುಲ್ ಎಣ್ಣೆ ಎಲ್ಲ ಸಪ್ರೇಟ್ ಆಗ್ತಾ ಇದೆ. ನಾವು ಎಷ್ಟು ಮನಸ್ಸಿಂದ ನಾವು ಮಾಡಿರೋ ಅಡುಗೆ ಊಟ ಊಟ ಮಾಡಿಬಿಟ್ಟು ಎಲ್ಲರೂ ಖುಷಿ ಪಡಬೇಕು ಅಂತ ಅಂದ್ಕೊಂಡು ಮಾಡ್ತೀವೋ ಅಂಥ ಊಟ ಅಂಥ ಅಡುಗೆ ತುಂಬಾ ಟೇಸ್ಟಾಗಿರುತ್ತೆ. ಇದು ನಾನು ಅಂದ್ಕೊಂಡು ಅಂದರೆ ನನ್ನ ನನಗೆ ನಾನೇ ಪಾಲಿಸ್ಕೊಂಡು ಬಂದಿರೋ ಅಂಥ ರೂಲ್ಸ್ ಇದು. ಸೊ ನನಗೆ ಬೇರೆಯವ್ರು ಊಟ ಮಾಡಿ ಖುಷಿ ಪಡೋದಂದರೆ ತುಂಬ ಇಷ್ಟ. ಸೊ ಹಂಗಾಗಿ ನಾನು ಎಲ್ಲಿ ಎಲ್ಲೇ ಹೋಗಲಿ ಎಲ್ಲೇ ಇರಲಿ ಅಡುಗೆ ಮಾತ್ರ ನಾನು ಮನಸ್ಸಿಂದ ಪ್ರೀತಿಯಿಂದ ಮಾಡ್ತೀನಿ. ಸೊ ಫೈನಲಾಗಿ ನಾವು ಊಟಕ್ಕೆ ಕೂತ್ಕೊಂಡ್ವಿ. ನಾವು ಯಾವಾಗಲೂ ಹಿಂಗೆ ಊಟಕ್ಕೆ ಕೂತ್ಕೊಳ್ಳೋದು. ಅದಕ್ಕೆ ಮುದ್ದೆ, ಸ್ವಲ್ಪ ರೈಸು, ಅದಕ್ಕೆ ಮಾಡೋ ಥರ ನೋಡಿ ಇಷ್ಟು ಇದರಲ್ಲಿ ಮೀಡಿಯಮಲ್ಲಿ ಮಾಡಿದ್ದೀನಿ. ತೀರಾ ಗಟ್ಟಿ ಗ್ರೇವಿನೂ ಅಲ್ಲ, ತೀರಾ ನೀರು ಥರ ಸಾಂಬಾರು ಅಂತಲ್ಲ, ಈ ಥರ ಗ್ರೇವಿ. ಮುದ್ದೆಗೆ ಅಂತೂ ಕಾಂಬಿನೇಷನ್ ಸಖತ್ತಾಗಿತ್ತು. ತಿಂದ್ಬಿಟ್ಟು ಮತ್ತೆ ನನ್ನ ಮಗುನ ಕೇಳ್ತಾ ಇದ್ದೆ ಹಿಂಗಿದೆ ಅಂತ. ಅವನು ಏನು ಫುಲ್ ಸ್ಟೈಲಾಗಿ ತಿಂದ್ಬಿಟ್ಟು ಹಾಂ ಚೆನ್ನಾಗಿದೆ ಅನ್ನೋ ಏನೋ ದೊಡ್ಡೋರು ಬಿಲ್ಡಪ್ ಕೊಟ್ಟಂಗೆ ಹೇಳ್ತಾನೆ. ಇವಳು ಚೆನ್ನಾಗಿದೆ ಅಮ್ಮ ಚೆನ್ನಾಗಿದೆ ಅಂತ. ನಮ್ಮ ಮನೆಯವರು ಸೂಪರ್ ಅಂದರು. Thank you.